ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೋಡ್ರಿ ಈರುಳ್ಳಿ ಆಲೂ ಪಕೋಡ ಮಾಡ್ತಾಯಿದ್ದೀವಿ. ತುಂಬ ಟೇಸ್ಟಾಗಿರುತ್ತೆ, ಒಳ್ಳೆಯ ಒಂದು ರುಚಿಯಾದಂತಹ ಆಲೂಗಡ್ಡೆ ಮತ್ತು ಈರುಳ್ಳಿ ಪಕೋಡ. ಸ್ವಲ್ಪ ಸಾಯಂಕಾಲ ಸ್ನ್ಯಾಕ್ಸ್ ಏನರ ಬೇಕಾಗುತ್ತೆ, ಬೇಗ ಆಗಬೇಕು ನೋಡ್ರಿ. ಈಗ ಇದನ್ನು ಆಲೂಗಡ್ಡೆಯನ್ನು ತುರಿಬೇಕಾಗತ್ತೆ ರೀ, ತುರಿದಿಟ್ಕೋತೀನಿ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಆಲೂಗಡ್ಡೆ ತುರಿದಿಟ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಆಲೂಗಡ್ಡೆ ಈ ಥರ ತುರಿದ್ಬಿಟ್ಟು ನಾನು ನೀರಲ್ಲಿ ಹಾಕಿ ಈ ಥರನೇ ತೊಳೆದಿಟ್ಕೊಂಡಿದ್ದೇನೆ. ಇದನ್ನು ಈ ಥರನೇ ಚೆನ್ನಾಗಿ ನೀರೆಲ್ಲ ಹೋಗಂಗೆ ನೋಡ್ರಿ ಈ ಥರ ಹಿಂಡ್ಕೋಬೇಕು. ಅಂದರೆ ನಮ್ದು ಈ ಥರ ನೀರೇನು ಇರಬಾರ್ದು ಇದ್ರೊಳಗೆ. ಈಗ ನಾವು ಇದನ್ನು ತೊಳೆದಿಟ್ಕೊಂಡಿದ್ದೇವೆ ನೋಡ್ರಿ. ಇದಕ್ಕೆ ಇವಾಗ ರೀ ನಾವು ಹೆಚ್ಚಿಟ್ಕೊಂಡಂಥ ನಾನು ಮೀಡಿಯಮ್ ಸೈಜಿಂದು ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಆಲೂಗಡ್ಡೆಯನ್ನು ಹಾಕೋತಾ ಇದ್ದೀನಿ. ಇವಕ್ಕೆ ನೋಡ್ರಿ ಇವಾಗ ನಾವು ಸ್ವಲ್ಪನೇ ಮ್ಯಾರಿನೇಟ್ ಮಾಡ್ಕೋಬೇಕು. ಮ್ಯಾರಿನೇಟ್ ಅಂತಂದರೆ ನೋಡ್ರಿ ಸ್ವಲ್ಪನೇ ಇದಕ್ಕೆ ನಾವು ಒಂದು ಅರ್ಧ ಹೋಳಿನಷ್ಟು ಲಿಂಬೆಹಣ್ಣು, ಅಂದ್ರೆ ನಮಗೆ ಇದು ಟೇಸ್ಟ್ ಕೊಡುತ್ತೆ, ಹಾಗಾಗಿ ಒಂದು ಅರ್ಧ ಹೋಳು ಲಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪನೇ ಉಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ ರೀ. ಮತ್ತು ಒಂದು ಸ್ವಲ್ಪನೇ ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ ರೀ. ಇದನ್ನು ಚೆನ್ನಾಗಿ ಈ ಥರ ಇದ್ರ ಜೊತೆಗೆ ನಾವು ಮ್ಯಾರಿನೇಟ್ ಮಾಡಿದ್ರೆ ಸ್ವಲ್ಪ ನಮಗೆ ನಾವು ತಿನ್ನಬೇಕಾದ್ರೆ ಪಕೋಡ ತುಂಬ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ಈ ಒಂದು ಪಕೋಡ ಸುಲಭವಾಗಿ ಮಾಡುವಂಥದ್ದು. ಇವಾಗ ನಾನಿಲ್ಲಿ ಆಯಿಲನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇನೆ ರೀ. ಇವಾಗ ಇದಕ್ಕೆ ನೋಡಿರಿ ಕೆಲವೊಂದು ಮಸಾಲೆಗಳನ್ನು, ಅಂದರೆ ನಾವು ಇದಕ್ಕೆ ಇನ್ನೊಂದು ಸ್ವಲ್ಪ ಇದು ಹಾಕೋಣ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಕಾಳು ಕಾಳುಮೆಣಸು, ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಿದ್ದೀನಿ ರೀ. ಈಗ ಒಂದು ಸ್ವಲ್ಪ ಮೊದಲೇ ನಾನು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ಸ್ವಲ್ಪನೇ ಓಂಕಾಳು, ಒಂದು ಕಾಲು ಚಮಚದಷ್ಟು ಓಂಕಾಳು, ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ಮತ್ತೆ ಸ್ವಲ್ಪನೇ ನೋಡಿರಿ ನಾವು ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ ನಾನೊಂದು ನೂರು ಗ್ರಾಮ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ಇದು ಆಯಿಲ್ ಏನಕ್ಕಂದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪನೇ ನಾವು, ಯಾಕಂದರೆ ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ ನೋಡಿರಿ, ಬೇಕಿದ್ದರೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೋದು ಮೇಲೆ. ಫಸ್ಟ್ ಇದನ್ನು ಈ ಥರನೇ ನಾವು ಕಲಸ್ಕೊಳ್ಳೋಣ. ಅಂದರೆ ಇದು ಚೆನ್ನಾಗಿ ಇದ್ರ ಜೊತೆಗೆ ಹೊಂದ್ಕೋಬೇಕು. ಇದನ್ನು ನಾನು ಚೆನ್ನಾಗಿ ಕಲಸಿದ್ದೀನಿ ರೀ. ಅಂದರೆ ಸ್ವಲ್ಪ ನೀರು ಬೇಕಾಗುತ್ತೆ, ಒಂದು ಎರಡು ಟೇಬಲ್ ಸ್ಪೂನಷ್ಟು. ಅಂದರೆ ಸ್ವಲ್ಪ ನೋಡಿ ನೋಡಿನೇ ಹಾಕೊಳ್ಳಿ. ಇದ್ರ ಜೊತೆಗೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ.
ತುಂಬಾ ಗಟ್ಟಿನೂ ಇರಬಾರ್ದು ರೀ, ತುಂಬ ತೆಳುವೂ ಇರಬಾರ್ದು, ಅಷ್ಟೇ ನೋಡಿರಿ. ಈ ಥರನೇ ಕಲಸ್ಕೊಂಡ್ರೆ ಸಾಕು. ನಮ್ಮದು ಇವಾಗ ಇದು ರೆಡಿಯಾಗಿದೆ. ನೋಡ್ಬೋದು, ತುಂಬ ಕೋಟಿಂಗ್ ಆಗೋದನ್ನೂ ಇಲ್ಲ. ಅಂದರೆ ಈಗ ಆಲೂಗಡ್ಡೆ ಅದು ಹಾಕಿ ನೋಡಿರಿ, ಅದನ್ನು ಸ್ವಲ್ಪ ಹಿಂಗೆ ಬಿಡಿ ಬಿಡಿ ಆದ್ರೂ ಪರವಾಗಿಲ್ಲ. ನಮ್ಮದು ಮಸಾಲ ಎಲ್ಲ ಮೊದಲೇ ನಾವು ಹುಳಿ ಹಾಕಿದ್ದೆ ನೋಡಿರಿ, ಅದನ್ನು ಸರಿಗೆ ಮ್ಯಾರಿನೇಟ್ ಮಾಡಿ ಒಂದು ಐದು ನಿಮಿಷ ನಾವು ಬಿಟ್ಟಿದ್ದೆವು. ಹಾಗಾಗಿ ಇವಾಗ ಇದನ್ನು ಇವಾಗ ಈ ಥರನೇ ನೋಡಿರಿ ರೆಡಿ ಆಗಿದೆ ನಮಗೆ. ನಾವು ಹೆಂಗೆ ಹೊರಗಡೆ ತಿಂದಾಗ ಹೆಂಗೆ ಒಳ್ಳೆ ಒಂದು ಟೇಸ್ಟ್ ಬರುತ್ತೆ, ಅದೇ ಥರನೇ ಇದನ್ನು ನಾನು ಈ ಥರ ಮಾಡಿದ್ದೇನೆ. ಇವಾಗ ನಾವು ಆಯಿಲು ಬಿಸಿ ಆಗಿದೆ ನೋಡೋಣ. ಈ ಕಡೆ ನಮ್ಮ ಆಯಿಲ್ನು ಬಿಸಿ ಆಗಿದೆ ರೀ. ಈಗ ನಾವು ಪಕೋಡವನ್ನು ಇದರೊಳಗೆ ಬಿಡೋಣ. ಇವಾಗ ಕೊನೆಯದಾಗಿ ಒಂದು ಚಿಟಿಕೆಯಷ್ಟು ಸೋಡಾವನ್ನು ಹಾಕೊಳ್ಳೋಣ ರೀ. ಅಂದರೆ ಸ್ವಲ್ಪನೇ ಸೋಡಾವನ್ನು ಹಾಕಿ ಇದನ್ನು ಇನ್ನೊಂದು ಸರ್ತಿ ಚೆನ್ನಾಗಿ ಈಗ ಎಲ್ಲ ಕಡೆಗೂ ಕೋಟಿಂಗ್ ಆಗುವಂತೆ ಈ ಥರನೇ ಕಲಿಸ್ದೆವು. ಸ್ವಲ್ಪ ತುಂಬಾ ಆಯಿಲು ಹೀಟ್ ಮಾಡ್ಕೋಬೇಡ್ರಿ, ಅಷ್ಟೇ ಒಂಚೂರು ಮೀಡಿಯಮ್ ಆಗಿ ಕಾಯ್ದರೆ ಸಾಕು. ಈಗ ನಮ್ಮದು ಪಕೋಡಗಳು ಈ ಥರನೇ ನಾವು ಬಿಡಿ ಬಿಡಿಯಾಗಿ, ನಮ್ಮದು ಈರುಳ್ಳಿ ಆಯಿತು, ಆಲೂಗಡ್ಡೆ ಆಯಿತು ನೋಡಿರಿ, ಈ ಥರನೇ ಬಿಡಿ ಬಿಡಿಯಾಗಿ ನಾವು ಬಿಡ್ತಾ ಹೋಗೋಣ. ಅಂದರೆ ನಾವು ಬಿಟ್ಟಾದಮೇಲೆ ಒಂದು ನಿಮಿಷಗಳ ಕಾಲ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಬೇಯಬೇಕ್ರಿ. ಅಂದರೆ ನಮಗೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ನೋಡ್ಬೋದು ಈ ಥರನೇ. ಇವಾಗ ನಮ್ಮದು ಒಂದು ನಿಮಿಷ ಆಗಿದೆ ರೀ. ನಾನು ಇದನ್ನು ಸ್ವಲ್ಪನೇ ಸ್ಲೋಲಿಯಾಗಿ ಈ ಥರನೇ ಇಲ್ಲೇ ಈ ಥರ ಒಂದು ಸೈಡು ಗೋಲ್ಡನ್ ಬ್ರೌನ್ ಆಗಿದೆ ನೋಡ್ಬೋದು ರೀ. ಮತ್ತು ನಮ್ಮದು ಪಕೋಡ ಗರಿ ಗರಿನೂ ಆಗಿದೆ. ಇದನ್ನು ಈ ಥರನೇ ನಾನು ತಿರುಗಿಸ್ಬಿಟ್ಟು ಹಾಕೋತಾ ಇದ್ದೇನೆ ಎಲ್ಲವನ್ನು. ಈಗ ಸ್ವಲ್ಪ ಆಲೂಗಡ್ಡೆ ಹಾಕಿರ್ತೀವಿ ನೋಡಿರಿ, ಹಾಗಾಗಿ ಒಂದೆರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಬಿಟ್ಟರೆ ನೋಡಿರಿ ಈ ಥರ ಗೋಲ್ಡನ್ ಬ್ರೌನ್ ಬರುತ್ತೆ, ತುಂಬ ಒಳ್ಳೆ ಟೇಸ್ಟ್ ಆಗುತ್ತೆ. ಇವಾಗ ನಮ್ಮದು ಎರಡು ಸೈಡು ಈ ಥರ ನೋಡ್ಬೋದು ರೀ, ಗೋಲ್ಡನ್ ಬ್ರೌನ್ ಆಗಿದೆ. ನಾನು ಇದನ್ನು ಇವಾಗ ಎಲ್ಲವನ್ನು ತೆಗೆದಿಟ್ಕೋತಾ ಇದ್ದೀನಿ ರೀ. ನೋಡ್ಬೋದು ತುಂಬ ಚೆನ್ನಾಗಿ ಬಂದಿರುತ್ತೆ, ಬೇಗ ಆಗುವಂಥದ್ದು ನೋಡ್ಬೋದು ರೀ. ಇವಾಗ ನೋಡ್ಬೋದು ರೀ ನಮ್ಮದು ಪಕೋಡ ರೆಡಿಯಾಗಿದೆ. ತುಂಬ ಒಂದು ಕ್ರಿಸ್ಪಿ ಆದಂತಹ ಪಕೋಡ ಇದು ರೀ. ನೋಡ್ಬೋದು, ತುಂಬ ಈಸಿಯಾಗಿ ಮಾಡುವಂಥದ್ದು ಮನೆಯಲ್ಲೇ. ಇದು ನೋಡಿರಿ ತುಂಬ ಕ್ರಿಸ್ಪಿಯಾಗಿ ಈ ಥರ ನಾವು ನೋಡಿರಿ, ನಾವು ಮುರಿದ್ರೆ ಈ ಥರ ಚೆನ್ನಾಗಿ ಒಳ್ಳೆಯ ಒಂದು ನೋಡಿರಿ. ನಾವು ಆಲೂಗಡ್ಡೆ ಹಾಕಿವಿ ಅಂಥೇಳಿ ಗೊತ್ತಾಗೋದಿಲ್ಲ, ಅಷ್ಟು ಸಾಫ್ಟಾಗಿ ಮತ್ತು ಚೆನ್ನಾಗಿ ಬೆಂದಿರಬೇಕು. ನೀವು ಮನೆಯಲ್ಲೇ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.